ಇದೊಂದು ಅನ್ನ ಬಡ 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 ಆಗೋದೇ ಇಲ್ಲ. ಗ್ಯಾಸ್ ಮ್ಯಾಗ ಮಾಡಿ ತೆಗಿಬೇಕಂದ್ರೆ ನಮ್ಮ ಅತ್ತಿ ಮೂರು ತಿಂಗಳು ಬರ್ಬೇಕಂತ. ಏನಾರ ಮೂರು ತಿಂಗಳಿಗೆ ಏನಾರ ದೌಡ ಕಡಿಮೆ ಆತಂದ್ರೆ ನಾವ ಏನೋ ಸೊರ್ರನ ಸಿಲಿಂಡರ್ನಾಗಿಂದ ಗಾಳಿ ಹೀರದಂಗೆ ತೊಗೊಂಡು ಜಾಡಿಸ್ತಾಳ ನಮ್ಮನ್ನ. ಈಕಿ ನೋಡಿಕಿನ ಈಗ ಯಾಕಂತಿಕ್ಕಿ ಕೋಳಿ ಪುಕ್ಕ ಇನ್ನೂ ಎದ್ದಿಲ್ಲ. ಹಾಂ, ಎದ್ದು ರೀ ಅಂಗಳ ಬಾಗ್ಲ ಆತುರ ನೀರು ಹೊಡೆದು ರಂಗೋಲಿ ಹಾಕಿ ಇಷ್ಟು ಮನೆ ಕಸ ಹೊಡೆದು ಕಲ್ಲು ಒರೆಸಿ ಎಲ್ಲರಿಗೆ ಇದ್ದು ಬಿದ್ದರಿಗೆ ಚಾ ಮಾಡಿಕೊಟ್ಟು ಹಾಂ ಅಡಿಗೆ ಆಗಿ ಮತ್ತೆ ಮಧ್ಯಾಹ್ನ ಅಣ್ಣನ ಕುಚ್ಚಾಕತ್ತೀನಿ. ಇನ್ನೂ ಎದ್ದಿಲ್ಲ ಈಕಿ. ಈಕಿಗೆ ಏನಾಗಿದ್ದು?
ಗೌರಿ
ಬನ್ನಿರಿ ಅತ್ತಿಯಾರ,
ಎಲ್ಲರ ಹೋಗ್ತಿದ್ದ ನೋಡಿ ಹಾಳಾಗಿ ಕಿವ್ಯಾಗಿನ ಹತ್ತಿ ಇಟ್ಕೊಂಡು ಹೋಗಿದ್ದವ ಎಲ್ಲರ ನಿನ್ ಕಿವಿಗೆ ಏನೋ ಬಿದ್ದಾವ. ಇದೊಂದು ಹಿರೇ ಸೊಸೆ ನೋಡಿದ್ ಇನ್ನೂ ಎದ್ದಿಲ್ಲಿದೆ, ಆರಾಮಿಲ್ಲ ಅಂತ ಕರೆದು ಕರೆದು ಇಟ್ಟೇನಿ, ಇನ್ನೂ ಬರವಲ್ಲ ನೋಡಿ ಎದ್ದು. ಒಟ್ಟು ಮುಂದ್ಕರ ಹೋಗಿ ದವಾಖಾನೆಗಾರ ಹೋಗಿ ಬಂದ್ರೆ ಆಗೋದಿಲ್ಲ ತೋರ್ಸಾಕ.
ಬನ್ನಿರಿ ಬನ್ನಿರಿ ಅತ್ತಿಯಾರ.
ನಿನ್ ಗಂಡ ಒಂದನವ ಕೆಲ್ಸಕ್ಕ?
ಹ್ಞೂ ರೀ ಅತ್ತಿಯಾರ, ಹೋದ್ರಿ. ಅವ್ರಿಗೆ ಡಬ್ಬಿ ಮಾಡಿಕೊಟ್ಟಿದ್ನ್ಯಾ. ಮಾಮಾರ್ದೇನೋ ಇವತ್ತೇನೋ ಹೊರಗೇನೋ ಕೆಲಸ ಐತಂತ ಅವ್ರು ಹೋದಂಗೆ ಕಾಣದಿಲ್ಲ ರೀ, ಮನ್ಯಾಗ ಉಳ್ದಾರನ. ಅವ್ರಿಗೆ ಮತ್ತೆ ಡಬ್ಬಿ ಬೇಡ ಅಂದ್ರೆ ಮಾಡಿಲ್ರಿ ನಾನು. ಮತ್ತೆ ಅಕ್ಕ ಎಬ್ಸಾಕ್ ಹೋದ್ರೆ ಹೇಳವಲ್ರಿ ಈಕಿ. ಎಲ್ಲೇ ಹೋಗಿ ಚಾ ಮಾಡ್ಕೊಟ್ಟು ಬಂದೇನಿ, ಬಾ ಒಂದಿಟ್ಟು ಏನಾರ ಮತ್ತೊಂದು ಅಂಬ್ಲಿಯರ ಏನಾರ ಮಾಡ್ಕೊಡ್ತೇನೆ ಅಂತ ಹೇಳಿ ಹ್ಞೂ ಅಂತಂದಾಳ್ರಿ.
ಅಲ್ಲ, ನಿನ್ನೆ ಹೊರಗೆ ಹೋಗಿದ್ಲ ನಿಮ್ಮ ಅಕ್ಕ, ಏನ್ರ ತಿಂದಿನ ಅಂತ ಕೇಳಿದ್ರೆ ಏನೂ ತಿಂದಿಲ್ಲ ಹೊರಗಿಂದ ಅಂತ. ಏನಂತ ತಿಂದಾಳಕ್ಕೆ ಮನೆ ಅಂದೆ?
ಏನ ನಿನ್ನೆ ರೊಟ್ಟಿ ಪಲ್ಯ ಮಾಡಿದ್ವಿ ರೀ, ಅದನ್ನ ತಿಂದಾಳ್ರಿ. ತಿಂದು ಹೋಗಾಡ್ರಿ ಈಕಿ ನಿನ್ನೆ ಪ್ಯಾಟಿಗೆ. ಏನು ತಿಂದ ಅನ್ಬಿಡ್ರಿ ಅತ್ತಿಯರ್, ನಂಗೆ ಗೊತ್ತಿಲ್ರಿ.
ನೋಡ್ರಿ ತಡಿ, ಆಕಿನ ಪಾನಿ ತನ ಹೋಗಿ ನೋಡ್ ಬರ್ತೇನಿ. ಮಯ್ಯ ಮತ್ತೆ ಮನ್ಯಾಗ ಅತ್ತಿದ್ದು ನೋಡಿಲ್ಲ ಅಂತಂದು ಅದೊಂದು ತುಪಾನಿ ನೋಡೇ ಬರ್ತೇನೆ ತಡಿ.
ಅತ್ತಿಯರ್ ಇಲ್ಲೇ ಬಂದ್ ನೋಡ್ರಿ ಅಕ್ಕ.
ಹಂಗ್ಯಾಕ್ ಮಾಡಿದ್ ನನಗೆ ಶಾಂಡ್ಗಿ ಮಕ್ಕ ನಡಿ, ಇಲ್ಲೇ ಡಾಕ್ಟರ್ ಕಡೆ ಹೋಗ್ಬರೋಣ, ಊರನ್ ಡಾಕ್ಟರ್ ಕಡೆ.
ಇರ್ಲಿ ಆಡ್ರಿ ಅತ್ತಿಯರ್, ಮನ್ಯಾಗ ಇದ್ದಿದ್ದು ಗುಳಿಗೆ ಅದು ತೊಗೊಂಡೇನಿ, ನೋಡ್ತೀನಿ ರೀ ಸಂಜೆ ತನ.
ಏನು ಹುಡುಗರನವ ಯವ್ವ ನೀವು? ಆ ನಿಮ್ಮ ನಿಮ್ಮ ಏದ್ ಹಿರಿಯರ ಮಾತು ಕೇಳೋದಿಲ್ಲ ಏನಿಲ್ಲ. ಎದಕ್ಕೆ ಹಿಂಗಾಗಿತ್ತಿದ್ದು? ಏನ್ ತಂಪನ್ನಕೇನು ಅಂತ ಪರಿ ತಂಪಿಲ್ಲ ಏನಿಲ್ಲ. ಏನು ಓಟು ನೀವೇನು ನೀರಾಗ ನಿಂತ ಅರ್ಬಿ ಹೋಗಿ ಕೆಟ್ಟತಿ? ಹಾ, ಒಬ್ಬಾಕಿ ಒಂದಿನ ಒಬ್ಬಾಕಿ ಹೋಗಿದ್ರೆ ಒಂದಿನ ಒಬ್ಬಾಕಿ ಹೋಗಿದ್ದೀರಿ. ಎದಕ್ಕೆ ಹಿಂಗಾಗೈತ, ಏನ್ ಮಾಡೈತದ?
ಅಮ್ಮ ಹೊಟ್ಟೆ ಅತ್ತಿಯರ್ ಆಗಲ್ರಿ ನನಗೆ, ಭಾಳ ತ್ರಾಸಾಗತ್ತೈತ್ರಿ ಅತ್ತಿಯರ್ ಹೊಟ್ಟೆ ಅವ್ವ.
ಹುಡುಗಿ, ಏ ಗೌರಿ, ಹೋಗಿ ನೀರು ತುಂಬ ಹೋಗೋಸ.
ಅವ್ವ ಆಗಲ್ರಿ ಅತ್ತಿಯರ್, ನಂಗೆ ತ್ರಾಸಾಗತ್ತೈತ್ರಿ ಹೊಟ್ಟೆಯಾಗ. ಇಷ್ಟೊತ್ತನ ಇದ್ದಿದ್ದಿಲ್ರಿ, ಮತ್ತೆ ಹೊಟ್ಟೆ ಗಡ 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 ಅಂತ ತ್ರಾಸಾಗತ್ತೈತ್ರಿ. ಅಕ್ಕ ತೊಗೊಂಡು ದಿವಸ ಕುಡಿ ನೀರು, ಸಮಾಧಾನ ಆಗತ್ತ ನೋಡೋಣ ಅಂತ ಕುಡಿ ಕುಡಿ.
ಸಮಾಧಾನ ಆತ ನಮಗೆ ಒಂದು ಈಟರ ಇಲ್ಲ ಹೊಟ್ಟೆ.
ಇಲ್ಲಿ ಬಿಡ್ರಿ ಅತ್ತಿಯರ, ನನಗೆ ಯಾಕ ಭಾಳ ತ್ರಾಸಾಗತ್ತೈತ್ರಿ.
ಗೌರಿ, ನಿಮ್ಮ ಮಾವಾಗ ಫೋನ್ ಹಚ್ಚಿ, ನಾನು ದವಾಖಾನೆಗೆ ಕಿನ್ನ ಇಲ್ಲೇ ಒಂದು ಆಟೋ ತೊಗೊಂಡು ಕರ್ಕೊಂಡು ಹೋಗಿರ್ತೀನಿ ಅಂತ ಹೋಗ್ಯಾರ ಅಂತಂದು ಹೇಳ್ಬಿಡು. ನೀನು ಫೋನ್ ಹಚ್ಚಿ ಮತ್ತೆ ಅವ ಬಂದು ಕರ್ಕೊಂಡು ಹೋಗೋದು ಹೊತ್ತಕತಿ.
ಹ್ಞೂ ರೀ ಅತ್ತಿಯರ, ಆತೋರಿ ನಾ ಹೇಳ್ತೇನೆ ರೀ. ಇವ್ರು ಫೋನ್ ಹಚ್ಚಿ ಹೇಳ್ತೇನೆ ರೀ, ಹೇಳಂತ ಹೇಳ್ತೇನೆ ರೀ ಮಾಮರಿಗೆ. ಆತೋರಿ, ನೀವು ಹೋಗ್ಬರ್ರಿ. ಏನಪ್ಪ ನಿನ್ನೆ ತಾನೇ ಆರಾಮದಾಳ, ಹೊರಗೆ ಬಂದು ಕುಟ್ಲನಕ್ಕೆ ಹೊಟ್ಟೆ ಹೊಟ್ಟೆ ನೋವು ಆತಾಳ ಅಂದ್ರೆ ಏನಾರು ತಿಂದು ಬಂದಾಳ ಏನೋ ಹೊರಗೆ ಮಾಡ್ಯಾಳ. ಯಾರಿಗುಂಟು ಯಾರಿಗಿಲ್ಲ, ಯಾರಿಗೆ ಗೊತ್ತು, ಹೌದಲ್ಲ?
ಡಾಕ್ಟ್ರ, ಈಕಿ ನಿನ್ನೆ ತನ ಆರಾಮದಾಳ್ರಿ. ಒಮ್ಮಕ್ಳಿ ರಾತ್ರಿಯಿಂದ ಹಿಂಗ ಹೊಟ್ಟೆ ಗೊಡ ಗೊಡ ಅನ್ನೋದು ಡಿಸೆಂಟ್ರಿನೂ ಹೋಗ್ಯಾಡ್ರಿ. ಏಕ ಇವತ್ತು ಮುಂಜಾನೆ ಅಂದ್ರೆ ಹೊಟ್ಟೆ ನೋವು ಅಂತಂದು ಹೊಟ್ಟಿ ಹಿಡ್ಕೊಂಡು ಜಗ್ಗ ತ್ರಾಸ ಮಾಡ್ಕೊಳಕತ್ಲ, ಅದಕ್ಕೆ ಕರ್ಕೊಂಬಂದೇನಿ. ಯಾವ್ದಕ್ಕೆ ಹಿಂಗಾಗೈತೆ ನೋಡ್ರಿ ಡಾಕ್ಟ್ರ.
ಪೇಷಂಟಿಗೆ ಏನಾಗ್ಬೇಕು ರೀ ನೀವು?
ನಾನು ಅತ್ತಿರಿ.
ಒಂದು ನಿಮಿಷ ಹೊರಗಿರ್ರಿ, ನಾನು ಚೆಕಪ್ ಮಾಡಿ ಹೇಳ್ತೇನೆ ರೀ. ಏನಾದರೂ ಹೊರಗಿಂದ ಏನಾರ ತಿಂತೀನಮ್ಮ?
ಇಲ್ರಿ ಡಾಕ್ಟ್ರ, ಮನೇದು ಬಿಟ್ಟು ಏನೂ ತಿಂದಿಲ್ರಿ ನಾ, ಹೊರಗೆ ಏನು ತಿಂದಿಲ್ರಿ.
ಇಲ್ಲಮ್ಮ, ನೀನು ಹೊರಗಿಂದ ಏನೋ ತಿಂದಿ, ನೀನು ಮನೆ ಊಟ ತಿಂದ್ರೆ ಹಿಂಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಏನು ತಿಂದು ಹೇಳು. ಡಾಕ್ಟರ್ ಹತ್ತಕ್ಕೆ ಸುಳ್ಳು ಹೇಳಂಗಿಲ್ಲ. ನಿಮಗೆ ಸುಳ್ಳು ಹೇಳಿದ್ರೆ ನಾವು ಟ್ರೀಟ್ಮೆಂಟ್ ಹೆಂಗೆ ಕೊಡೋನು? ಇದ್ದಿದ್ದ ಹೇಳ್ಬೇಕು ನೀವು.
ಅದು ಆ, ನಿನ್ನೆ ಹೊರಗಡೆ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ ರೀ, ಅಲ್ಲೇ ಪಾನಿಪುರಿ ಶೇವ್ಪುರಿ ತಿಂದೆ ರೀ, ಅದಕ್ಕೆ.
ಏನಮ್ಮ ನೀವು ಇಷ್ಟು ಕಲ್ತರಾಗಿ ಗ್ರ್ಯಾಜುಯೇಟ್ ಆಗಿ ಈ ಥರ ನೀವು ತಿಂದು ಎಲ್ಲ ನೀವು ಆರೋಗ್ಯ ಹಾಳು ಮಾಡ್ಕೋತೀರ ಅಂದ್ರೆ ಹೆಂಗೆ ರೀ ನೀವು? ಸಿಸ್ಟರ್, ಅವ್ರ ಕಡೆದಾರನ್ನ ಕಳಿಸ್ರಿ ಇಲ್ಲಿ ಒಳಗೆ. ನೋಡಮ್ಮ, ನಿಮ್ಮ ಸೊಸಿ ಹೊರಗಿಂದ ಏನೋ ನಿನ್ನೆ ಪಾನಿಪುರಿ ಸೇವ್ ಪುರಿ ತಿಂದಾನಿ ಅಂತ ಹೇಳತ್ತಾಳ. ಮತ್ತು ಅದು ಫುಡ್ ಪಾಯ್ಸನ್ ಆಗೈತೆ ರೀ ಅವ್ರಿಗೆ, ಅದಕ್ಕೆ ಹಿಂಗೆ ತ್ರಾಸ ಆಗೈತಿ. ಮತ್ತು ಡಿಸೆಂಟ್ರಿನೂ ಹತ್ತೈತಲ್ಲ, ನೀರಿನ ಅಂಶನೂ ಕಡಿಮೆ ಆಗೈತೆ ಅವ್ರಿಗೆ. ಇವತ್ತೊಂದಿನ ಸಂಚನ ಇರ್ರಿ, ಸಲೈನ್ ಹಚ್ಚೇನ ಅವ್ರಿಗೀಗ. ಇದ್ದು ಸ್ವಲ್ಪ ಆರಾಮ ಆಯ್ತಂದ್ರೆ ಸಾಯಂಕಾಲ ನಂತರ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ.
ಹ್ಞೂ ರೀ, ಆತು ತೋರಿ ಡಾಕ್ಟ್ರ್. ನಿನ್ನೆ ಏನಾರು ತಿಂದಿನ ಹೊರಗಿಂದ ಅಂತಂದ್ರೆ ಅಯ್ಯ ರೀ, ಹಾ ಹಾ ಅತ್ತಿ ಅತ್ತಿ ಹಾಕಿದ ಲಕ್ಷ್ಮಣ ರೇಖೆನ ದಾಟಿಲ್ಲ ಅನ್ನಾರ್ಗತ್ತೆ. ಅಯ್ಯ ಅತ್ತಿ ಹೊರಗಿಂದನ್ರಿ ಅತ್ತಿ ಅಂತ ಹೇಳಿ ತಿಂದು ಬಂದಿಲ್ಲ, ಎಕ್ಕಳಾರ ತಿಂದು ಬಂದು ನೋಡಿ. ಎದಕ್ಕೆ ಹಿರಿಯರು ಹೊರಗಿನ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ. ಆ ನಾಲ್ಕು ದುಡ್ಡು ಇಟ್ಕೊಂಡ್ರೆ ನೋಡಿ, ಅಲ್ಲಿ ತಿಂದು ಬಂದು ಒಂದು ನೂರು ರೂಪಾಯಿ ಕೊಟ್ಟು ನೀ ತಿಂದು ಬಂದು ಖರ್ಚು ಮಾಡೋದಿರ್ಲಿ, ಹೋಗ್ಲಿ ಬಿಡು, ಹಾಳಾಗ್ಯದ ರೊಕ್ಕ ದವಾಖಾನಿಗೆ. ನಿನ್ನ ಆರೋಗ್ಯದ ನೋಡು ಗತಿ ಅಂದಿಟ್ಟೆ. ಯಾರ್ದೇ ನಿಮ್ಗೆ ಇದನ್ನ ಇಲ್ಲ ನಿಮಗೆ. ಆ ನಿಮ್ಮ ಗಂಡುಗಳಿಗೆ ಮೆಟ್ ಮಾಡಿ ತೊಗೊಂಡು ಹೊಡ್ಬೇಕು, ಆ ಬಾಡೆಗಳು ಕೊಟ್ಟ ಸಲಿಗೆಲ್ಲ ಇಷ್ಟೇ.
ಮತ್ತೆ ಆಸೆ ಆತ್ರಿ, ಅದಕ್ಕೆ ತಿಂದೆ ರೀ.
ಏನ್ ತಿನ್ಬೇಕು? ಆ ಏನ ನೀವು ಮನ್ಯಾಗ ಮಾಡ್ಕೊ, ಅಷ್ಟ ಆಸೆ ತಿನ್ನೋದು ಇರ್ತೈತಲ್ಲ, ಮನ್ಯಾಗ ಮಾಡ್ಕೊಂಡು ತಿನ್ರಿ. ಆ ಕೈ ಕಾಲು ಬಿದ್ದಾವ ನಿಮ್ಗೆ?
ವಾ, ಆಕಿ ಗೌರಿ ಫೋನ್ ಹಚ್ಚಿದ್ಲು ಬೇ, ಹಿಂಗೆ ದವಾಖಾನಿಗೆ ಹೋಗ್ಯಾರ ಅಂತೇಳಿ. ಯಾಕೆ ಬೇ, ಏನು ತ್ರಾಸ ಆತಂತ ಏನು ಹೇಳಿದ್ರು ಡಾಕ್ಟರ್?
ಬಾರಪ್ಪ ಕುಲಪುತ್ರ, ನಿನ್ನೆ ನೀನು ಹೊರಗೆ ಊಟಕ್ಕೆ ಹೋಗಿದ್ದಿ, ನಿನ್ನ ನಿನ್ನ ಹೆಂಡತಿ ನಾ ಊಟಕ್ಕೆ ಕರೆದ್ನೆ, ವಲ್ರಿ ಹಿಂಗೆ ತ್ರಾಸ ಆಗೈತೆ ನನಗೆ ಅಂತಂದ್ಲ. ಯಾಕ ಏನ್ರ ತಿಂದೀನ ಅಂತ ಕೇಳಿದೆ. ಏ ಇಲ್ರಿ, ಏನ್ ತಿಂದಿಲ್ಲ ಅಂದ್ಲ. ಏ ಡಾಕ್ಟರ್ ಅಪ್ಪ ನೋಡಿದ್ರ ಇಲ್ಲ, ಹೊರಗಿನ ಪಾನಿಪುರಿ ಸೇವಪುರಿ ತಿಂದೇನಂತ ನಮ್ಮ ಮುಂದೆ ಹೇಳತ್ತಾರ್ರಿ, ಅದು ಪುಟ್ಟ ಪೈಜಾನ್ ಆಗೈತಂತೆ, ಸುಡ್ಗಾಡ್ ಆಗೈತಂತ ನೋಡಿ ಹೇಳಿದ್ರು ಅವ್ರು. ಮತ್ತೆ ನೋಡಿ ಈಗ ತ್ರಾಸ ಅನ್ಭವಿಸೋದ್ಯಾರು? ಹಾ, ನಿನಗಾರ ಗೊತ್ತಾಗತ್ತೆ ಇಲ್ಲ ಹೊರಗಿನ ತಿನ್ನಿಸ್ಬೇಕು ತಿನ್ನಿಸ್ಬಾರ್ದಂತ? ನೀವು ಕೊಟ್ಟ ಸಲಿಗಿಲ್ಲ ಇದೆ. ಹಾ,
ಅಲ್ಲಿ ಬೇನ ಎಷ್ಟು ಹೇಳೇನಿ, ಮನೆಗೆ ಹೋಗಿ ಊಟ ಮಾಡು ನಡಿ ಅಂತಂದ್ರೆ, ಏ ಕೊಡಿಸಿದ್ರಣ ಬರ್ತೇನಿ, ಇಲ್ಲ ತಂದ್ರೆ ಇಲ್ಲ, ಹಾಂ ನೀವು ತಿನ್ಲಿಕ್ಕೆ ನಾನು ಕೊಡಿಸೋದಿಲ್ಲಣ ಅಂತಂದ್ರೆ ರಾಮ ರಗಳಿ ರಾಮಾಯಣ ತೆಗದ್ಲಕ್ಕಿ ನಿನ್ನಲ್ಲಿ. ನಿಮಗೆ ತಿನ್ನಿಸ್ತೇ ಬಿಡ್ತೀಯ. ನಿನ್ನೆ ಹೇಳಿದ್ ನಿನಗೆ ತಿನ್ನಕ್ಕೆ ಹೋಗ್ಬೇಡ ತಿನ್ನಕ್ಕೆ ಹೋಗ್ಬೇಡ, ಮಾಡುವ ಕಾರಣ ನೋಡಿದ್ರೆ ತಿನ್ಬೇಡ, ಹೊಟ್ಟಿಗೆ ತ್ರಾಸ ಆತಂದ್ರೆ ನೋಡು ಅಂತಂದು ಎಷ್ಟು ಹೇಳಿದ್ರು ತಿಂದು ಕಾಸ ನಮಗೆ ದುಡಿದೊಂದು ಚಿಂತಿ, ನಿಮ್ದೊಂದು ತಿಂಡಿ ಅಂತದು.
ನಂಗೆ ನೋಡಿದ ಕೂಡಲೇ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ತಿನ್ನೆ.
ನೋಡಿದ ಕೂಡಲೇ ತಿನ್ಬೇಕು ಅನ್ನಿಸ್ತೆ. ಸಣ್ಣ ಹುಡುಗ್ರ ಮುಕ್ಕಳಾಗೆ ನೀನು? ಹಾ, ಅವ್ ಸಣ್ಣ ಹುಡುಗರು ನೋಡಿದ ಕೂಡಲೇ ಲಾಲಿಪಾಪ್ ಬೇಕು, ಚಾಕ್ಲೇಟ್ ಬೇಕು ಅನ್ನಂಗ. ಅಯ್ಯ ಯವ್ವ, ಒಲ್ಲೆ ಸುದ್ದಿನ ನಿಮ್ದು ಹೇಳಕ್. ಎಲ್ಲ ನಿಮ್ ನಿಮ್ಮನ್ನ ಅಧಿಕಾರ ಕೊಟ್ಟು ಕುಂದ್ರಿಸ್ಬಿಟ್ರೆ ಊರು ಮಧ್ಯಾಹ್ನಕ್ಕೆಲ್ಲ ಅಳದು ಬೀದಿಗೆ ನಿಂದಿಸ್ತೀರಿ ನೀವೆಲ್ಲರೂ. ಹೊರಗಡ್ಡಾಡ್ದು ತಿರುಗುದು ಅಡ್ಡಾಡೋದು ಚಟ ಏನ್ ನಿಮ್ದ?
ಇವ್ರು ತಿನ್ನೋ ಚಟಕ್ಕೆ ಅವ್ರು ನೋವು ಹಡ ಮಾಡ್ಕೊಂಡು ತಿನ್ನಕ್ಕೆ ಹಟ್ರ ನಿಮ್ಮ ಮನ್ಯಾಗ. ಹಾಂ, ನಮ್ದು ಕೆಲ್ಸದ ಒಂದು ನಮಗೆಲ್ಲ ಟೆನ್ಷನ್, ಊಟ ಟೆನ್ಷನ್ ಒಂದು, ಇದೊಂದು ದವಾಖಾನೆ ನಮಗೆ.
ಹ್ಮ್ ಹೋಗಪ್ಪ, ನಿಂಗೆ ಏನಾರ ಕೆಲಸ ಐತನ ಹೋಗ. ಮತ್ತೆ ಸಂಜೆಗೆ ಡಿಸ್ಚಾರ್ಜ್ ಮಾಡ್ತಾರಂತವ್ರು. ನಾನು ಸಂಜೆನ ಇದ್ದೆ ಮನೆಗೆ ಹೋಗೋ ಮುಂದೆ ನಿಂಗೆ ಒಂದು ಫೋನ್ ಹಚ್ತೀನಿ, ಮತ್ತೆ ಬಂದು ಕರ್ಕೊಂಡು ಹೋಗಿ ಅಂತ. ಈಗ ಹೋಗಿ, ನಿಂದು ಕೆಲಸ ಹರ್ಕತ ಹೋಗಿ, ನಾನು ಇರ್ತೇನೆ ಕಿನ್ ಜೊತೆ ದವಾಖಾನೆಗೆ.
ಇಲ್ಲಿ ಬಿಡ್ಬೆ, ಬಂದ ಬಿಟ್ಟೇನಿ. ಏನು ಮತ್ತೆ ನಿನ್ನ ವಯಸ್ಸಕ್ಕೆ ನೀನು ಕುಂದ್ರಿಸಿ ಇದನ್ನ ಮಾಡೋದು? ನಿಮ್ಮ ಮನೆಗೆ ನಡಿ ನೀನು, ಒಂದು ಆಟೋ ಖರ್ಚು ಇದನ್ನ ಮಾಡಿ ಇದನ್ನ ಕಳಿಸ್ತೇನೆ. ನೀನು ಹೋಗಕ್ಕೆ ದೂರ ಆಕತಿ. ನೀನು ಹಂಗಾರ ಮನೆಗೆ ಹೋಗಿರಿ, ನಾನು ಸಂಚಾನ ಇದ್ದು ಕರ್ಕೊಂಬರ್ತೇನೆ ಈಕಿನ. ತಡಿ ಬೇ, ಡಾಕ್ಟರ್ನ ಕೇಳ್ಕೊಂಡು ಬರ್ತೇನೆ. ಏನು ಮನೆಗೆ ಕರ್ಕೊಂಡು ಹೋಗಂತಾರ ಏನು? ನಮಸ್ಕಾರ ರೀ ಡಾಕ್ಟ್ರೆ, ಗಂಗಾನು ಪೇಷಂಟ್ ಫುಡ್ ಪಾಯ್ಸನ್ ಆಗೈತೆ ಅಂತಂದು ಅಡ್ಮಿಟ್ ಮಾಡಿತ್ತಲ್ರಿ, ಮತ್ತು ಡಿಸ್ಚಾರ್ಜ್ ಮಾಡ್ತಾರೆ ಹೆಂಗೆ ರೀ ಸರ್? ಏನು ಆಯ್ತು ರೀ, ಕರ್ಕೊಂಡು ಹೋಗ್ರಿ. ಮತ್ತೇನಾರ ಹಂಗೆ ಸ್ವಲ್ಪ ಹೊಟ್ಟೆ ನೋವಿಂದ ಅದು ಹೆಂಗೆ ಕಾಣಿಸ್ಕೊತಂದ್ರೆ ಕರ್ಕೊಂಬರ್ರಿ. ಮತ್ತು ಟ್ಯಾಬ್ಲೆಟ್ಸ್ ಅದು ಚೇಂಜ್ ಮಾಡೋದಾದ್ರೆ ಮಾಡ್ತೀನಿ. ಈಗ ಅಂಕರ ಒಂದು ಐದು ದಿನದ ಬರ್ದೇನೆ ಈ ಗುಳ್ಗಿನ. ಅವ್ರಿಗೆ ಆದಷ್ಟು ಸಪ್ಪಂದದ ಊಟ ಕೊಡ್ರಿ, ಹೊರಗಿಂದ ಇನ್ನು ತಿನ್ನಕ್ಕೆ ಹೋಗ್ಬೇಡ ಅಂತ ಹೇಳ್ರಿ ಅವ್ರಿಗೆ. ಎಷ್ಟೆಷ್ಟು ಆಯ್ತು ರೀ ಸರ್ ಇದೆಲ್ಲ ರೀ ಬಿಲ್ ಅದು? ಒನ್ ಡೇ ಹಾಸ್ಪಿಟ್ಲಿಂದ ಇದು ರೀ, ರೂಮಿಂದ ಬಾಡಿಗೆ ಐದುನೂರು, ಆಮೇಲೆ ಸಲಾನಿಂದ ಅದು ಇದು ಸೇರ್ಸಿದ್ರೆ ಎರಡು ಸಾವಿರ ರೂಪಾಯಿ ಆಯ್ತು ನೋಡಿರಿ ದವಾಖಾನಿದು. ಯಾವಾಗ ಕರ್ಕೊಂಡು ಹೋಗಂದಾರ ಬಿ ಅವ್ರು. ಮತ್ತು ಹಂಗೇನಾರ ತ್ರಾಸ ಆದ್ರೆ ಅದು ಮನ್ಯಾಗ ಅಂಕರ್ ಸಪ್ಪ ಅಂತ ತಿನ್ನಂತ ಯಾರು ಬೇಕಿಗೆ, ಖಾರದ ಏನು ತಿನ್ನಿಸ್ಬಿಟ್ರಿ, ಇನ್ನೊಮ್ಮೆ ಹೊರಗಿಂದ ಅಂಕರ್ ಕೊಡಕ್ಕೆ ಹೋಗ್ಬಿಡ ಅಂತ ಹೇಳ್ಯಾರ. ಹಂಗಾರ ಮನೆಗೆ ಕರ್ಕೊಂಡು ಹೋಗೋಣ ಅಂತ ನಡಿಬಿ.
ಮತ್ತೆ ಬಿಲ್ ಅದು ತುಂಬಿದೆ ದವಾಖಾನಿದೆ?
ತುಂಬಿದ್ನಲ್ಲ ಅಲ್ಲಿ ನಾನು ಇದನ್ನ ಬಾಡಿಗೆ ಗಾಡಿ ಹೊಡೆದು ನಾನು ಈಡೆ ಈಡಾಗ ಇದನ್ನ ಹಲ್ಲನಲ್ಲಿ ಇಟ್ಕೊಂಡು ನಾನು ಹೊರಗೆ ಹೋದ್ರೆ ಒಂದು ಕಪ್ ಚಹಾ ಕುಡಿದಿಲ್ಲ ಅಂಥದ್ದು ಎರಡು ಸಾವಿರ ರೂಪಾಯಿ ಹೊತ್ತು ನೋಡು.
ಆತು ಬಿಡು, ಮತ್ತೆ ಏನು ಮಾಡೋದು, ಹಾಗೆ ಬಿಟ್ಟೈತಿ. ಆತ, ಯಾಕೆ ಖರ್ಚಾಯ್ತು ಅನ್ನಕ್ಕೆ ಹೋಗ್ಬಿಡ. ನಡಿ, ಯಾವಾಗಾರ ದುಡ್ಡು ಗಳಿಸ್ಕೋಬೋದು, ಮನುಷ್ಯ ಮುಖ್ಯ. ನಡಿ, ಕರ್ಕೊಂಡು ಹೋಗೋಣ ಆಕಿನ್ ಮನೆಗೆ. ಅರ್ಥ ಆತನ? ಡಾಕ್ಟರ್ ಏನು ಹೇಳಿದ್ರಿ? ಹಾ.
ಹ್ಞೂ ರೀ, ಇನ್ನೊಮ್ಮೆ ಏನೂ ತಿನ್ನಂಗಿಲ್ಲ ರೀ, ತಿನ್ಬೇಡ ಅಂತ ಹೇಳಿದ್ದು ಕೇಳಿಸ್ತ್ರಿ.
ನಮಸ್ಕಾರ ಎಲ್ಲರಿಗೂ. ಆ, ನೋಡ್ರಿ, ಈಗ ನಾವು ಸೊಸಿ ಪಾನಿಪುರಿ ತಿಂದು ಬಂದ್ಲು. ತಿಂದು ಬಂದು ನೋಡ್ರಿ ಅವಾಂತರ ಆಗ್ಯದ, ಹೆಂಗಾಗೈತೆ ಅಂತಂದು. ಆದಷ್ಟು ನೀವು ಈಗ ಒಂದು ಏನೋ ನೀವು ಪಾನಿಪುರಿ ಇಷ್ಟನ ಆತ್ರಿ, ತಿನ್ರಿ. ತಿನ್ನು ಜನ್ಮನಾರಿ ಇದು. ಮನ್ಯಾಗ ಮಾಡ್ಕೊಂಡು ತಿನ್ರಿ, ಹೊರಗಿನ ತಿಂದು ಆರೋಗ್ಯ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದನ್ನ ನಾಲ್ಕು ದುಡ್ಡಿದ್ರೆ ಅದಕ್ಕೆ ಹಾಕತಿ. ಯಾಕಂದ್ರೆ ಹೊರಗೆ ಕಾಲ್ನ ಭಾಳ ಸೂಕ್ಷ್ಮ ಐತ್ರಿ. ಈಗ ಮೊದ್ಲು ಇದ್ದಂಗ ಆಹಾರ ಇಲ್ಲ, ಅಂತಿಂತದ್ದು ಏನೋ ತಿನ್ನಕ್ ಹೋಗ್ಬೇಡ್ರಿ. ಹೊರಗಿನ ಆದಷ್ಟು ಮನೆ ಊಟ ಮಾಡಿ ಆರೋಗ್ಯವಾಗಿರ್ರಿ ಅಂತ ಹೇಳ್ತಾ ಆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀವ್ರಿ. ಧನ್ಯವಾದ.